ಓಕೆ, ಸ್ನೇಹಿತ ಬಗ್ಗೆನೂ ಹಾಗೆ ಅನ್ಸುತ್ತೆ ನಿಮಗೆ?
ಅವ್ರಿಗೆ ಏನು ಅನ್ಸುತ್ತೋ ನನಗೆ ಇದುವರೆಗೂ ಗೊತ್ತಿಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೂ ಇಂಟ್ರೆಸ್ಟ್ ಇಲ್ಲ ನನಗೆ.
ಓಕೆ, ಸೊ ಇನ್ನು ನೆಕ್ಸ್ಟ್ ಏನಂತ ಹೇಳಿದ್ರೆ, ಈ ಸಂಗೀತ ಮತ್ತೆ ಕಾರ್ತಿಕ್ ಅಂತ ಹೇಳಿದ್ರೆ ಫಸ್ಟಿಂದ ಕೂಡ ತುಂಬಾ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಅವ್ರ ಮಧ್ಯೆ, ಅವ್ರ ಜಗಳ ಏನಿದ್ರು ಅವ್ರ ಪರ್ಸನಲ್.
ಹ್ಞೂ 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 ಹ್ಞೂ
ಬಟ್ ನಿಮ್ಮ ಜೊತೆ ಕೂಡ ಸಂಗೀತ ಫ್ರೆಂಡ್ ಆಗ್ತಾರೆ.
ಹ್ಞೂ
ಇವತ್ತೊಂದು ಪ್ರೋಮೋ ನೋಡಿದೆ ನಾನು, ಹಿಟ್ ಮಾಡುವ, ನೀವು ನಿಮ್ಮ ಫ್ರಸ್ಟ್ರೇಷನ್ನ ತೆಗೆದು ಹಿಟ್ ಮಾಡ್ಬೋದು ಅವ್ರ ಫೋಟೋಗೆ ಅಂತಿರುತ್ತೆ.
ಹ್ಞೂ ಓಕೆ, ಹಾಂ,
ತನಿಶಾ, ನಮ್ರತಾ, ನಂದು ಎಲ್ಲರನ್ನೂ ಹಿಟ್ ತಗೋ, ನಾನೇ ಕೊಡ್ತಾ ಇದ್ದೀನಿ ನಿನಗೆ ಅಂತ ಕಾರ್ತಿಕ್ ಕೊಡ್ತಾರೆ ಅವರು, 3 ಏಟ್ ಕೊಡ್ತಾರೆ.
ಹ್ಞೂ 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 ಅಫ್ಕೋರ್ಸ್, ಅಂದರೆ ನನಗೂ ಅದು ನಾನಿದ್ದಿದ್ರು ಅದನ್ನೇ ಮಾಡ್ತಾ ಇದ್ದೆ.
ಸೊ ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅಂದರೆ ಕಾರ್ತಿಕ್ ಎವಿಡೆಂಟ್ಲಿ ಒಬ್ರ ಜೊತೆ ಕ್ಲೋಸ್ ಆಗಿರ್ತಾರೆ, ಅವರ ಸಂಗೀತ ಮಧ್ಯೆ ಏನು ನಡೀತೋ ಅದು ನನಗೂ ಗೊತ್ತಿಲ್ಲ ಕ್ಲಿಯರ್ ಆಗಿ.
ಹ್ಮ್
ಅಂದರೆ of course they had difference of opinions. ಅಂದರೆ ಒಂದು ಫ್ರೆಂಡ್ಶಿಪ್ ಅಂದಿದ ತಕ್ಷಣ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಬೆಳೆಯುತ್ತೆ.
ಹ್ಮ್ ಹ್ಮ್
ಕಾರ್ತಿಕ್ ವಾದ ಏನು ಅಂದರೆ, ಅಫ್ಕೋರ್ಸ್ ನೀನು ನನ್ನ ಫ್ರೆಂಡ್ಶಿಪ್ಪಲ್ಲಿ ಯಾವುದೇ ಫ್ರೆಂಡ್ಶಿಪ್ ಆಗುತ್ತೆ ನಮ್ಮ ಮಧ್ಯೆ, ಬಟ್ ನೀನು ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡ.
ಹ್ಮ್
At the end of the day ನಾನು ನಿನ್ನ ಹರ್ಟ್ ಮಾಡ್ತೀನಿ ಅಥವಾ ನಾನು ನಿನ್ನ ಹೆಸರನ್ನ ಎಲ್ಲೋ ಒಂದು ಕಡೆ ತೊಗೋತೀನಿ, because ಅದು ನನ್ನ ಗೇಮ್, ನನ್ನ ಗೇಮ್ ಪ್ಲ್ಯಾನ್ ಅಂತ ಹೇಳ್ತಾರೆ.
hmm ಹ್ಮ್ ಹ್ಮ್
ಆ್ಯಂಡ್ ಅದಕ್ಕೆ ನೀನು ಹರ್ಟ್ ಕೂಡ ಆಗಬೇಡ ಅಂತಲೂ ಹೇಳ್ತಾರೆ.
ಹ್ಮ್
That is impossible. Human nature ಏನಂದರೆ, ಒಂದು ಫ್ರೆಂಡ್ಶಿಪ್ ಆದಾಗ we expect a lot ಅಂತ ಅಲ್ಲದೆ ಇದ್ರೂ ಇವ್ನು ನನ್ನ ಬಿಟ್ಕೊಡಲ್ಲ ಎಲ್ಲೂ, ಇವ್ನು ನನ್ನ ಬಗ್ಗೆ ಕೆಟ್ಟದಂಗೆ ಮಾತಾಡಲ್ಲ ಅನ್ನೋದು ಎಕ್ಸ್ಪೆಕ್ಟೇಷನ್ ಬೆಳೆದೇ ಬೆಳೆಯುತ್ತೆ.
ಹ್ಮ್ hmm ಹ್ಮ್ ಹ್ಮ್
ಸೊ ಅದು ಕಾರ್ತಿಕ್ ಪ್ರಕಾರ it is wrong ಅಂತ.
ಆ
ಬಟ್ ಬೇರೆ ಸಂಗೀತದು ಅಫ್ಕೋರ್ಸ್ ಅವ್ರನ್ನ ತುಂಬ ಕಡೆ ಬಿಟ್ಕೊಟ್ಟಿದ್ದಾರೆ ಅನ್ನೋ ಒಂದು ಸಂಗೀತದ ಏನಂತಾರೆ ಅಸಮಾಧಾನ ಇದೆ.
ಹ್ಮ್ ಹ್ಮ್ ಹ್ಮ್
ತನಿಷಾಗೂ ಸೇಮ್ ಆಯಿತು. ಸೊ ನನ್ನ ಜೊತೆ ಕ್ಲೋಸ್ ಆದಾಗ ನನಗೆ ಇವರಿಬ್ಬರು ಮಧ್ಯೆ ನಡೆದಿದ್ದು, ಇವ್ರು ಮೂರು ಜನದ ಮಧ್ಯೆ ನಡೆದಿದ್ದು ನನಗೆ ಗೊತ್ತಿರೋದ್ರಿಂದ ನಾನೊಂದು ಸೇಫ್ ಡಿಸ್ಟೆನ್ಸಲ್ಲಿದ್ದೆ.
ಹ್ಮ್ ಹ್ಮ್ ಅಟ್ಯಾಚ್ಡ್.
ಅಂದರೆ I was not too attached, ಅಂದರೆ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇರಲಿಲ್ಲ ಅವರಿಂದ.
ಹ್ಮ್
ಬಟ್ ಆದರೂ ಒಂದು ಕಡೆ ಏನೋ ನನ್ನ ಬಗ್ಗೆ ಏನೋ ರೀಸನ್ ಹೇಳ್ತಾರೆ, ಹೇಳಬೇಕಲ್ಲ ಅಂತ ಒಂದೇನೋ ರೀಸನ್ ಹೇಳ್ತಾರೆ, ಅದಕ್ಕಾಗಿ ನನಗೂ ಅವ್ರಿಗೂ ಜಗಳ ಆಗುತ್ತೆ.
ಹ್ಮ್ ಹ್ಮ್
ನನಗೂ ಸಂಗೀತಗೂ ಅದೇ ನಡೀತಾ ಇದ್ದಿದ್ದು, ಯಾಕೆ ಕಾರ್ತಿಕ್ ಇಷ್ಟೊಂದು ಈ ಥರ ಮಾಡ್ತಾರೆ, ಅಂದರೆ ಫ್ರೆಂಡ್ಶಿಪ್ಪಲ್ಲಿ ಯಾಕೆ ಹಿಂಗೆ ಮಾಡ್ತಾರೆ ಅಂತ.
ಹ್ಮ್ ಹ್ಮ್
ಸೊ ಪ್ರಾಬ್ಲಿ ಅವರು ರಿಯಲ್ ಸಿಟ್ಟು ಹಿಡ್ಕೊಂಡು ನಮ್ಮ ಹೆಸರು ತೊಗೊಂಡೇ ಹೊಡೆದಿರ್ಬೋದು ಅಂತ ಅನಿಸುತ್ತೆ.
ಓಕೆ, ಸೊ ನಿಮಗೂ ಖುಷಿ ಇದೆ ಒಂದು ಪಂಚ್ ಕೊಟ್ಟಿರೋದು.
Yeah, of course.
Okay, so ಇನ್ನು ಈ ಕಾರ್ತಿಕ್ ಮತ್ತೆ ಸಂಗೀತ ಇವ್ರಿಲ್ದೆ ಅವ್ರು ಝೀರೋ, ಅವ್ರಿಲ್ದೆ ಇವ್ರು ಝೀರೋ ಅನ್ನೋದು ಡಿಸ್ಕಷನ್ ತುಂಬಾನೇ.
ಹ್ಞೂ ಹ್ಞೂ
ಅವ್ರು ಏನಾದರೂ ರೀಸನಿಂಗ್ ಕೊಡ್ಬೇಕಾದ್ರೂ ಅದನ್ನ ತಗೊಂಡ್ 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 ಮತ್ತೆ ಮತ್ತೆ ಹೊಡಿತಾನೆ ಇರ್ತಾರೆ.
ಹ್ಞೂ ಹ್ಞೂ
ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ಯಾರು ಯಾರಿಲ್ದೆ ಝೀರೋ ಅಂತ?
ಇಬ್ಬರು ಕೂಡ they are not zero. ಅಂದರೆ ಅಲ್ಲಿರೋರು ಯಾರು ಕೂಡ ಒಬ್ರ ಮೇಲೆ ಒಬ್ಬರು ಡಿಪೆಂಡ್ ಆಗಿಲ್ಲ ನನ್ನ ಪ್ರಕಾರ.
ಹ್ಮ್
ಒಂದು ಕಂಫರ್ಟ್ ಫ್ರೆಂಡ್ಶಿಪ್ ಅಂತ ಬೆಳೆದಾಗ ನಂಬಿಕೆ, you trust a person, ಆ ನಂಬಿಕೆ ಬೆಳೆಯೋದು ಸಹಜ.
ಹ್ಮ್
ಆ ನಂಬಿಕೆ ಹರ್ಟ್ ಆಗುತ್ತೆ, ನಂಬಿಕೆ ದ್ರೋಹ ಆಗುತ್ತೆ ಹೊರತು ಅಲ್ಲಿ ಯಾರು ಯಾರ ಮೇಲೂ ಡಿಪೆಂಡ್ ಆಗಿ ಅಂತೂ ಗೇಮ್ ಆಡ್ತಾ ಇಲ್ಲ.
ಹ್ಮ್ ಹ್ಮ್
ಹೀಗೆ ಏನಾಗೋದು ಅಂದರೆ, ಸಂಗೀತ ಸರಿ ಮಾಡ್ಕೋಬೇಕು, ಸಾರ್ಟ್ ಮಾಡ್ಕೋಬೇಕು ಅಂದಾಗ ಕಾರ್ತಿಕ್ಗೆ ಇಂಟ್ರೆಸ್ಟ್ ಇರ್ತಿರಲಿಲ್ಲ, ಕಾರ್ತಿಕ್ ಸಾರ್ಟ್ ಮಾಡ್ಕೋಬೇಕು ಅಂದಾಗ ಸಂಗೀತಗೆ ಇಂಟ್ರೆಸ್ಟ್ ಇರ್ತಾ ಇರಲಿಲ್ಲ.
ಹ್ಮ್ ಬಟ್ ಇವತ್ತು ಕೂಡ ಅವರು ಒಂದು ಪ್ರೋಮೋದಲ್ಲಿ ಹಕ್ ಕೊಟ್ಟಿದ್ದಾರೆ ಸಂಗೀತ ಹೋಗಿ ಕಾರ್ತಿಕ್ಗೆ.
ನಂಗೆ ಅರ್ಥನೇ ಆಗಲ್ಲ ಅವರಿಬ್ರದ್ದು ಫ್ರೆಂಡ್ಶಿಪ್ಪ, ಅವರಿಬ್ರು ದ್ವೇಷನ, ಅದು ಏನು ಅಂತಲೇ ನನಗೆ ಅರ್ಥ ಆಗಲ್ಲ.
ಹೋಗಿ ಹಕ್ ಕೊಟ್ಟು, ಬಹುಶಃ ನೀವು ಈ ಶೋ ಅಲ್ಲಿ ಇರ್ಲಿಲ್ಲ ಅಂದಿದ್ರೆ ನನಗೆ ಇಷ್ಟು ಫಸ್ಟ್ ಮಾಡಿದಂಥ ಹೆಲ್ಪ್ನ ನೆನೆಸ್ಕೊಂಡ್ರೆ ನನಗೆ ತುಂಬಾ ಖುಷಿ ಆಗುತ್ತೆ.
ಗೇಮ್ ಪ್ಲ್ಯಾನ
ಬೇರೆ ಯಾರಿಗಾದ್ರೂ ಈ ಒಂದು ಆಪರ್ಚುನಿಟಿಲಿ ನಾನು ಬೇರೆಯವ್ರ ಹೆಸರು ತಗೊಂಡ್ರೆ ಅದಷ್ಟು ಸಮಂಜಸ ಆಗೋದಿಲ್ಲ, ನಾನು ನಿಮಗೆ thank ಮಾಡ್ತೀನಿ ಅಂತ ಹೇಳಿ ಬಂದು ಹಗ್ಗೆಲ್ಲ ಕೊಟ್ಟು ಸಂಗೀತ ಕಾರ್ತಿಕ್ಗೆ.
ಯಾರು ಯಾರಿಗೆ ಮಾಡಿದ್ದಾರೆ? ಓ ಗಾಡ್.
ಒಂದ್ ಸ್ಟೇಜ್ ಕೊಟ್ಟಿರ್ತಾರೆ ಅವ್ರಿಗೆ, ನೀವು ಏನಾದ್ರೂ ಕನ್ಫೆಸ್ ಮಾಡ್ಕೊಳ್ಳೋದು ಅಥವಾ ಯಾರಿಗಾದ್ರೂ ಕ್ರೆಡಿಟ್ಸ್ ಕೊಡೋದಿದ್ರೆ ಕೊಡ್ಬೋದು ಅಂತ.
ಹ್ಞೂ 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 ಹಾಂ,
ಕಾರ್ತಿಕ್ ವಿನಯ್ ಕೊಡ್ತಾರೆ, ಸಂಗೀತ ಕಾರ್ತಿಕ್ ಕೊಡ್ತಾರೆ.
that's so sweet. ಅಂದರೆ ಆ ಮನೇಲಿ ಇವತ್ತಿದ್ದಿದ್ದು ಈ ಸೆಕೆಂಡ್ ಇದ್ದಿದ್ದು ಒಪಿನಿಯನ್ ನೆಕ್ಸ್ಟ್ ಸೆಕೆಂಡಿಗೆ ಚೇಂಜ್ ಆಗುತ್ತೆ.
ಹಾ. ಹ್ಮ್
ಯಾರ ಮೇಲೋ ಕೋಪ ಬಂದಿರುತ್ತೆ, ಅದಾಗಿದ್ದು ನೆಕ್ಸ್ಟ್ ಸೆಕೆಂಡ್ ಅವ್ರು ಹೇಗೆ ಕ್ರಿಯೇಟ್ ಮಾಡ್ತಾರೆ ಸಿಚುವೇಶನ್ ಅಂದರೆ ಬಿಗ್ ಬಾಸಲ್ಲಿ ನೀವು ಯಾರ ಜೊತೆ ಇಷ್ಟು ಫಸ್ಟ್ ಡೇಯಿಂದ ಜಗಳ ಆಡ್ತಿದ್ರು ಅವ್ರ ಜೊತೆ ಒಂದು ಸರಿ ಮಾಡ್ಕೊಳ್ಳೋ ಆಪರ್ಚುನಿಟಿನ ಅವರೇ ಕಲ್ಪಿಸ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಸರಿ ಆಗುತ್ತೆ. ಆದರೆ ನೆಕ್ಸ್ಟ್ ಮಿನಿಟೇ ಇನ್ನೊಂದೇನೋ ಸಿಚುವೇಶನ್ ಕ್ರಿಯೇಟ್ ಮಾಡ್ತಾರೆ ವೇರ್ ನಿಮ್ಗಿಂತ ಅವ್ರು ಯಾಕೆ ಬೆಟರು, ಅವ್ರಿಗಿಂತ ನಿಮಗೆ ನೀವು ಯಾಕೆ ಬೆಟರು ಅಂತ ಒಂದು ವ್ಯಾಲಿಡೇಟ್ ಮಾಡ್ಕೊಳ್ಳೋದು ಒಂದು ಕೊಡ್ತಾರೆ.
ಹ್ಮ್
ಸೊ ಅಲ್ಲಿ ತಿರ್ಗಾ ಕಿತ್ತೋಗುತ್ತೆ, ತಿರ್ಗಾ ಒಂದಾಗುತ್ತೆ, ತಿರ್ಗಾ ಕಿತ್ತೋಗುತ್ತೆ.
ಹ್ಮ್
So it is like lot of ups and downs, ups and downs. So ಅದಕ್ಕೆ ನಾನು ಹೇಳೋದು, ಆ ಮನೆಯಲ್ಲಿ ರಿಯಲ್ ಫ್ರೆಂಡ್ಶಿಪ್ ಅನ್ನೋದು, ರಿಯಲ್ ರಿಲೇಷನ್ಶಿಪ್ ಅನ್ನೋದು ಯಾವುದು ಆಗಲ್ಲ ಅಂತ ಅನ್ಸುತ್ತೆ.
ಹ್ಮ್
ಹೊರಗಡೆ ಬಂದ ಮೇಲೆ ನಾವು ಕಂಟಿನ್ಯೂ ಮಾಡಿದ್ರೆ ಮಾತ್ರ ಅದಾಗುತ್ತೆ, ಬಟ್ ಆ ಒಳಗಡೆ ಆಗಲ್ಲ ಅಂತ ನನಗನ್ಸುತ್ತೆ.
ಹ್ಮ್ ಓಕೆ, ಸೊ ನೀವು ಹೇಳ್ತಾ ಇದ್ರಿ, ನೀವು ಈಗ ಯಾರೋ ನನ್ನ ಫ್ಯಾನ್ ಆಗಿದ್ರೆ ನನ್ನನ್ನು ಎತ್ತಿ ಹಿಡಿಬೇಕು, ಇನ್ನೊಬ್ರನ್ನ ಕಂಟೆಸ್ಟೆಂಟ್ನ ಡೌನ್ ಮಾಡಬಾರ್ದು ಅಂತ.
ಹ್ಞೂ ಹ್ಞೂ
ಇದೇ ವಿಚಾರವಾಗಿ ಪ್ರಥಮ್ ಅವರು ಒಂದು ಹೇಳಿಕೆ ನೀಡಿದ್ದಾರೆ, ನನಗೆ ಬೆಳಗ್ಗೆ ಸಾಕಷ್ಟು ಪೇಯ್ಡ್ ಪ್ರಮೋಷನ್ಸ್ ಅನ್ನ ಮಾಡಿ ಡ್ರೋನ್ಗೆ ಸಪೋರ್ಟ್ ಮಾಡಿ, ಡ್ರೋನ್ ಮುಗ್ದ ಅಥವಾ ಯಾರ್ದೋ ಹೆಸರು ಹೇಳ್ಕೊಂಡು ಟ್ಯಾಗ್ ಮಾಡೋದು, ಇವ್ರಿಗೆ ತುಂಬಾ ಟ್ಯಾಗ್ಸ್ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಬಹುಶಃ ಇಷ್ಟು ಸೀಸನ್ಗಳಲ್ಲಿ ಯಾವುದು ಇಷ್ಟು ವರ್ಷಾಗಿ ಟ್ಯಾಗ್ ಮಾಡಿ ಟ್ಯಾಗ್ ಮಾಡಿ ಟ್ಯಾಗ್ ಮಾಡಿ ಅಂತ ಬರ್ತಾ ಇಲ್ಲ.
ಹ್ಞೂ ಹ್ಞೂ ಆಫ್ಕೋರ್ಸ್.
ಅವ್ರಿಗೆ ವಾರ್ನ್ ಕೂಡ ಮಾಡಿದ್ರು. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಮ್ರತಾ?
ನಾನು ಕೂಡ ಈಗ ಬಂದು ಒಂದು 2 ದಿನದಿಂದ ನಾನು ಏನೋ ಪೋಸ್ಟ್ ಮಾಡ್ತಾಯಿದ್ದೀನಿ, ಏನೋ ಫೋಟೋನೋ ರೀಲೋ ಹಾಕ್ತಾ ಇರ್ಬೇಕಾದ್ರೆ ನನ್ನ ಕಮೆಂಟ್ ಸೆಕ್ಷನಲ್ಲೂ ನನ್ನ ಫ್ಯಾನ್ಸ್ ಒಂದು ಕಡೆ ನನ್ನ ಕಾಂಪ್ಲಿಮೆಂಟ್ ಮಾಡೋದಾಗಲಿ, ಆದರೆ ಇನ್ನೊಂದು ಕಡೆ ಅವ್ರಿಗೆ ವೋಟ್ ಮಾಡಿ, ಇವ್ರಿಗೆ ವೋಟ್ ಮಾಡಿ, ಇವ್ರು ವಿನ್ನರ್ ಅವ್ರು ವಿನ್ನರ್ ಅಂತ ವಾರ್ಗಳು ನಡೀತಾ ಇದೆ.
ಹ್ಮ್ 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 ಹ್ಮ್
ಯಾಕೆ ಇದೆಲ್ಲ ಆಗ್ತಾ ಇದೆ ಅಂದರೆ, ನೀವು ಯಾರ್ದೋ ಪ್ರೊಫೈಲ್ಗೆ ಹೋಗ್ತೀರಾ, ಆ ಪ್ರೊಫೈಲ್ನ ನೀವು ಇನ್ನೊಬ್ಬರನ್ನ ಪ್ರಮೋಟ್ ಮಾಡೋದಕ್ಕೆ ಯಾಕೆ ಯೂಸ್ ಮಾಡ್ಕೋತೀರಾ is what ನನ್ನ ಕ್ವೆಶನ್ ಅದೇ.
ಹ್ಮ್ hmm ಹ್ಮ್
ನಿಮಗೆ ಇವ್ರು ಉತ್ತಮ ಅಂತ ಅನ್ಸುತ್ತಾ? ಅಫ್ಕೋರ್ಸ್ ನೀವು ಅದನ್ನು ಇಟ್ಕೊಂಡು ನೀವು ಅವ್ರಿಗೆ ಸಪೋರ್ಟ್ ಮಾಡಿ, ನಿಮ್ಮ ಐಡಿಯಾನ ಬೇರೆಯವ್ರ ತಲೆ ಮೇಲೆ, ನಿಮ್ಮ ಅಭಿಪ್ರಾಯನ ಬೇರೆಯವ್ರ ಮೇಲೆ ಯಾಕೆ ಹೇರ್ತೀರಾ ಅಂತ ನನ್ನ ಕ್ವೆಶನ್ ಇರೋದು ಅದೇ.
ಹ್ಮ್ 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 ಹ್ಮ್
ಇಷ್ಟೊಂದು ಒಂದು ರಿಯಾಲಿಟಿ ಶೋನ ಇಷ್ಟು ಸೀರಿಯಸ್ ಆಗಿದೆ, ಈ ಥರ ಫ್ಯಾನ್ ವಾರ್ಸ್ ನಡೀತಾ ಇದೆ, ಈ ಥರ ಎಲ್ಲ ನಡೀತಾ ಇರೋದ್ರ ಮಧ್ಯೆ ಸಿಕ್ಕಾಕೊಂಡಿರೋದು ಕಂಟೆಸ್ಟೆಂಟ್ಸ್ ಮತ್ತು ಕಂಟೆಸ್ಟೆಂಟ್ಸ್ ಅವರ ಫ್ಯಾಮಿಲಿ ಅಂತ ನನಗನ್ಸುತ್ತೆ.
ಹ್ಮ್ ಹ್ಮ್
ಇಲ್ಲಿ ತುಂಬ ಹರ್ಟ್ ಆಗ್ತಾ ಇರೋದು ಕಂಟೆಸ್ಟೆಂಟ್ಸ್ ಅವರ ಫ್ಯಾಮಿಲಿ, because ನನ್ನ ಫ್ಯಾಮಿಲಿ ಆಗಿರ್ಬೋದು ಅಥವಾ ವಿನಯ್ ಫ್ಯಾಮಿಲಿ ಆಗಿರ್ಬೋದು, ಈ ಎರಡು ಫ್ಯಾಮಿಲಿನ ನಾನು ತುಂಬ ಹರ್ಟ್.
ಹ್ಮ್ ಹ್ಮ್ ಯಾರಿಗಾದ್ರೂ ಕಾಲ್ ಮಾಡಿದ್ರಾ, ಮಾತಾಡಿದ್ರಾ ನೀವು?
ಅಂದರೆ ಹಳೆ ಕಂಟೆಸ್ಟೆಂಟ್ಸ್ಗ
ಈಗಿರೋ ನಿಮ್ಮ ಕಂಟೆಸ್ಟೆಂಟ್ಸ್ಗೆ ಆಚೆ ಬಂದ್ಮೇಲೆ ಯಾರಾದ್ರೂ ಫೋನ್ ಮಾಡಿ?
ಇಲ್ಲ ಇಲ್ಲ, ನಾನು ಆಚೆ ಬಂದ ಮೇಲೆ ವಿನಯ್ ಅವ್ರ ವೈಫ್ ಬಂದಿದ್ರು ಮನೆಗೆ.
ಹ್ಮ್ ಹ್ಮ್
ಸೊ ನನ್ನ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ಒಳಗಡೆ ನಾವಿಬ್ಬರು ಕ್ಲೋಸ್ ಆಗಿದ್ರೆ ಹೊರಗಡೆ ಇವರಿಬ್ಬರು ಕ್ಲೋಸ್ ಆಗಿದ್ದಾರೆ.
ಹ್ಮ್
ಸೊ ಅದೊಂದು ಖುಷಿ ಇದೆ, ಅವ್ರು ಬಂದಿದ್ರು ನೋಡ್ಕೊಂಡು ಹೋಗೋಕ್ಕೆ. ಹಾಗೆ ರಕ್ಷಕ್ ಬಂದಿದ್ದ.
ಹ್ಮ್
ಅದು ಬಿಟ್ಟು ಬೇರೆ ಬೇರೆ ಹಳೆ ಕಂಟೆಸ್ಟೆಂಟ್ಸ್ ಎಲ್ಲ ಫೋನ್ ಮಾಡ್ತಾ ಇದ್ದಾರೆ. ಅಂದರೆ ನಾನು ಇನ್ನೂ ಯಾರ ಜೊತೆನೂ ಅಷ್ಟು ಕರೆಕ್ಟಾಗಿ ಮಾತಾಡಿಲ್ಲ, because I was ನಾನು ನನ್ನದೇ ಒಂದು ಮೈಂಡ್ ಸೆಟ್ಟಲ್ಲಿದ್ದೆ ಆ್ಯಂಡ್ ಇಂಟರ್ವ್ಯೂಸ್ ನಡೀತಾ ಇತ್ತಲ್ಲ, ಸೊ ಮಾತಾಡ್ಬೇಕು ಎಲ್ಲರ ಹತ್ರ.
ಹ್ಮ್ ಹ್ಮ್ ಓಕೆ, ಈಗ ತನಿಶಾ ಆಚೆ ಬಂದ ತಕ್ಷಣ ಸಂಗೀತ ಕಾರ್ತಿಕ್ ಹಗ್ ಕೊಡೋದು ಅಥವಾ ಇವಾಗ ಹೇಳ್ದೆ ಅಲ್ವಾ ಅವ್ರಿಗೆ ಕ್ರೆಡಿಟ್ಸ್ ಕೊಟ್ರು ಅದೆಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಎಲ್ಲೋ ಒಂದ್ ಕಡೆ ಸಂಗೀತ ಕಾರ್ತಿಕ್ ಮತ್ತೆ ತಂದಿಟ್ಟಿದ್ದೆ ತನಿಶಾ ಅನ್ನೋ ಇವಾಗ ಕಾಮೆಂಟ್ಸ್ಗಳು ಹೆಚ್ಚಾಗ್ತಾ ಇದೆ.
ಓ
ಅವಳು ಬಂದ ತಕ್ಷಣ ಇವರಿಬ್ರು ಜೊತೆಗೆ ಒಟ್ಟಿಗೆ ಆರಾಮಾಗಿದ್ದಾರೆ, ಅವಳು ಇದ್ದಾಗ್ಲೇ ಗಲಾಟೆ ಆಗ್ತಾ ಇತ್ತು ಅಂತ. ಸೊ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ತನಿಶಾ?
ಪಾಪ ಹಂಗೆಲ್ಲ ಸುಳ್ಳು ಹೇಳಬಾರ್ದು.
ಹಾ ಹಾ
ತನಿಶಾ ಇದ್ದಷ್ಟು ದಿನ ಅವರಿಬ್ಬರ ಮಧ್ಯೆ ಥಿಂಗ್ಸ್ನ ಸಾರ್ಟ್ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. ನನ್ನ ಮುಂದೆನೇ ಒಂದು 2-3 ಸತಿ ಮಾಡಿದ್ದಾರೆ.
ಹ್ಮ್
ಅಫ್ಕೋರ್ಸ್ ಅವ್ರದ್ದು ಒಪಿನಿಯನ್ ಲೌಡ್ ಆಗಿರ್ತಿತ್ತು ತನಿಷಾದು, ಅಲ್ಲೇ ಅವರೇ ಜಗಳ ಆಡೋರು.
ಹ್ಮ್ ಹ್ಮ್
ಅದರಿಂದ ಕಾರ್ತಿಕ್ ಅಂತೂ ಇನ್ಫ್ಲುಯೆನ್ಸ್ ಆಗ್ತಾ ಇರಲಿಲ್ಲ ಅಂದ್ಕೊಂಡಿದ್ದೀನಿ, ನನಗೆ ಗೊತ್ತಿಲ್ಲ. ಅಂದರೆ ನಾನು ಏನಂತಾರೆ, ಇಡೀ ಶೋನ ನೀವುಗಳು ನೋಡಿರ್ತೀರ, ಆಡಿಯನ್ಸ್ ನೋಡಿರ್ತಾರೆ, ನಾನು ಎಲ್ಲ ಕಡೆ ನಾನು ಇರೋಕ್ಕಾಗಲ್ವಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಎಪಿಸೋಡ್ಸ್ ನೋಡಿದ್ಮೇಲೆ ನನಗೆ ಅರ್ಥ ಆಗ್ಬೋದು.
ಹ್ಮ್
ಅವರು ಆದಷ್ಟು ಇದ್ದಿದ್ದ ದಿನಾನೂ ಅವರು ಸಾರ್ಟ್ ಮಾಡ್ಕೊಳ್ಳೋಕ್ಕೆ ಸಾರ್ಟ್ ಮಾಡೋದಕ್ಕೆ ಅವರಿಬ್ಬರ ಮಧ್ಯೆ ಟ್ರೈ ಮಾಡಿದ್ದಾರೆ.
ಹ್ಮ್
ಬಟ್ ಏನಂದರೆ ಅವ್ರು ಮೂರು ಜನದ ಫ್ರೆಂಡ್ಶಿಪ್ಪಲ್ಲಿ ಏನೋ ಒಂದು ಚಿಕ್ಕ ಅಸಮಾಧಾನ ಬಂದರೆ ಮೂರು ಜನನೂ ಕುತ್ಕೊಂಡು ಮಾತಾಡಬೇಕು, ಅವ್ರ ಆನ್ಸರ್ಸ್ ಕೊಡಬೇಕು, ಇವ್ರ ಆನ್ಸರ್ಸ್ ಕೊಡಬೇಕು, ಇವ್ರ ಪ್ರಶ್ನೆ ಕೇಳಬೇಕು.
ಇವ್ರ ಆನ್ಸರ್ಸ್ ಕೊಡ್ಬೇಕು.
ಆ ಥರ ನಮ್ಮ ಯಾವತ್ತೂ
ಸಾರಿ ಕೇಳೋದಾಗಿದ್ರು ಸ್ಟೇಜಲ್ಲೇ ಕೇಳಬೇಕು.
ಸ್ಟೇಜಲ್ಲೇ ಕೇಳಬೇಕು. ಚಟುವಟಿಕೆ ಒಂದು ಯಾವುದೋ ಒಂದು ಆ್ಯಕ್ಟಿವಿಟಿನ ಯೂಸ್ ಮಾಡಿಕೊಂಡು, ಟಾಸ್ಕ್ನ ಯೂಸ್ ಮಾಡಿಕೊಂಡು ಅಲ್ಲೇ ಸಾರಿ ಕೇಳೋದು, ಅಲ್ಲೇ ಜಗಳ ಆಡೋದು.
ಹ್ಮ್ hmm
It was little, ಅದೇ ಸುದೀಪ್ ಸರ್ ಸೆಟ್, ಸ್ವಲ್ಪ ಟಾಕ್ಸಿಕ್, ಅಗ್ಲಿಯಾಗಿ ಕಾಣಿಸ್ತಾ ಇತ್ತು ನನಗೂ ಕೂಡ ಒಳಗಡೆ. Thank god ಅವ್ರು ಮೂರು ಜನ ಸಪ್ರೇಟ್ ಆದಾಗ ಸ್ವಲ್ಪ ಪೀಸ್ಫುಲ್ ಆಗಿತ್ತು.
ಅಂದ್ರೆ ಒಂದು ಕಿಡ್ಸ್.
ಓಕೆ, ನೀವು ಅಲ್ಲೇ ಇರಿ, ನೀವು ಇಲ್ಲೇ ಇರಿ, ನೀವು ಇಲ್ಲೇ ಇರಿ, ನೀವು ಮೂರು ಜನ ಸಪ್ರೇಟ್ ಆಗೇ ಇರಿ ಅಂತ ಅನಿಸ್ತು.
ಓಕೆ, ಇನ್ನು ತನಿಶಾ ಹೇಳ್ತಾ ಇದ್ರು, "I like Namratha as a person, not as a contestant" ಅಂತ. ಇದ್ರ ಬಗ್ಗೆ ಹೇಳೋದಾದ್ರೆ?
ಅಫ್ಕೋರ್ಸ್ ಕಾಂಪಿಟೇಟರ್ ಅಂದಾಗ ಯಾರಿಗೂ ಅವ್ರ ಮೇಲೆ ಇಷ್ಟ ಆಗಲ್ಲ. ಆ್ಯಸ್ ಅ ಪರ್ಸನ್ ನಾನು ಎಲ್ಲರನ್ನೂ ಅಲ್ಲಿ ಇಷ್ಟಪಟ್ಟಿದ್ದು ಆ್ಯಸ್ ಅಂದರೆ ಅವ್ರು ಏನಿದಾರೋ ಆ ಒಂದು ವ್ಯಕ್ತಿತ್ವಕ್ಕೆ ನಾನು ಇಷ್ಟಪಟ್ಟಿದ್ದು.
ಹ್ಮ್
ಕಂಟೆಸ್ಟೆಂಟಾಗಿ ಇಷ್ಟ ಇಲ್ಲ ಅಂದರೆ ನನ್ಗೆ ಗೊತ್ತಿಲ್ಲ ಅವ್ರು ಯಾವ ಕಾಂಟೆಕ್ಸ್ಟಲ್ಲಿ ಹೇಳ್ತಾ ಇದ್ದಾರೆ ಅಂತ.
ಹ್ಮ್
I don't know, <laughs> probably. ಅಂದರೆ ಅವರು ಕೂಡ ಫ್ರೆಂಡ್ಶಿಪ್ಸ್ ಆಗಿದೆ, ಅವರು ಕೂಡ ಎಷ್ಟೊಂದು ಜನನ ನಂಬಿದ್ದಾರೆ.
ಹ್ಮ್
ಆ್ಯಂಡ್ ನಂದು ಫ್ರೆಂಡ್ಶಿಪ್ಸ್ ಆಗಿದೆ, ಆ್ಯಂಡ್ ನನ್ನ ಫ್ರೆಂಡ್ಸ್ ನನ್ನ ಪರವಾಗಿ ನಿಂತಿದ್ದಾರೆ.
ಹ್ಮ್.
ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದ್ರು ನಂಗೆ ಗೊತ್ತಿಲ್ಲ.